ದೇವ ದೇವರಿಗೆ ವಸ್ತ್ರದ ಕೂಲ ನೀಡಿದ ಮೊದಲಿಗ ದೇವಲ. ದೇವ ದೇವರಿಗೆ ವಸ್ತ್ರದ ಕೂಲ ನೀಡಿದ ಮೊದಲಿಗ ದೇವಲ. ಅವನು ಮಾಡಿದ ತಪದ ಫಲ ಅನುಭವಿಸುವುದು ಸಂತತಿಯಲ್ಲ ದೇವಲ, ಋಷಿ ದೇವಲ, ದೇವಲ ಋಷಿ ದೇವಲ. ದೇವ ದೇವರಿಗೆ ವಸ್ತ್ರದ ಕೂಲ ನೀಡಿದ ಮೊದಲಿಗ ದೇವಲ. ದೇವ ದೇವರಿಗೆ ವಸ್ತ್ರದ ಕೂಲ ನೀಡಿದ ಮೊದಲಿಗ ದೇವಲ, ದೇವಲ ಋಷಿ ದೇವಲ. ನೂಲೆಳೆಯಿಂದ ಜನಿವಾರ, ಒಟುವಿಗೆ ಮೂರೆಳೆದಾರ. ನೂಲೆಳೆಯಿಂದ ಜನಿವಾರ, ಒಟುವಿಗೆ ಮೂರೆಳೆದಾರ. ಗೃಹಸ್ಥ ಜನರಿಗೆ ದೇವಲ ತಂದ ಆ ವಿಧಿಯೆಂದಿಗೂ ಚಂದ. ಗೃಹಸ್ಥ ಜನರಿಗೆ ದೇವಲ ತಂದ ಆ ವಿಧಿಯೆಂದಿಗೂ ಚಂದ. ದೇವ ದೇವರಿಗೆ ವಸ್ತ್ರದ ಕೂಲ ನೀಡಿದ ಮೊದಲಿಗ ದೇವಲ. ದೇವ ದೇವರಿಗೆ ವಸ್ತ್ರದ ಕೂಲ ನೀಡಿದ ಮೊದಲಿಗ ದೇವಲ, ದೇವಲ ಋಷಿ ದೇವಲ.
ಹರಿ ಓಂ. ಹಾಯ್ ಫ್ರೆಂಡ್ಸ್, ವೀರು ಕಂಪ್ಯೂಟರ್ ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಇವತ್ತಿನ ವಿಶೇಷ ದಿನ ಸಮಸ್ತ ನಾಡಿನ ಜನತೆಗೆ ದೇವಲ ದೇವಾಂಗ ಮಹರ್ಷಿಯ ಹಾರ್ದಿಕ ಶುಭಾಶಯಗಳು. ನಮ್ಮ ದೇವಾಂಗ ಎಲ್ಲ ನೇಕಾರ ಕುಲಬಾಂಧವರಿಗೆ ಮೂಲದಾತ ವಸ್ತ್ರದಾತ ಶ್ರೀ ದೇವಲ ದೇವಾಂಗ ಮಹರ್ಷಿಯವರು.
ಇವತ್ತು ಒಂದು ಶ್ಲೋಕವನ್ನು ಹೇಳಿಸೋಣ. ನಮ್ಮ ಮಗನಾದ ವೀರೇಂದ್ರ ಸ್ವಾಮಿ ಎಂ ದೇವಾಂಗಮಠ ಇವರಿಂದ ಶ್ಲೋಕವನ್ನು ಹೇಳಿಸೋಣ. ಅಂದ್ರೆ ಈ ಶ್ಲೋಕ ನಿಮ್ಮ ಮಕ್ಕ ಮನೆಯಲ್ಲೇ ಮಕ್ಕಳ ಕಡೆಯಿಂದ ಹೇಳಿಸ್ರಿ ಅಂತ ಕೇಳ್ಕೊಳತ್ತೀನಿ. ಓಕೆ.
ಶ್ರೀ ದೇವಲ ದೇವಾಂಗ ಮಹರ್ಷಿಯ ಶ್ಲೋಕ. ಅಂಜನೆ ತಾತಂದು ತಂತುವಿನ ರಚಿಸಿ ಮುಚ್ಚಿ ತೆರೆಯುವ ತಂತುವಿನ ಅಣುವಿನಲ್ಲಿ ಎಚ್ಚರದ ಕೊಂಬಿನಲ್ಲಿ ಮತ್ತೊಂದು ತಂತುವಿನ ಪೋಣಿಸಿ ತನ್ನ ಅರ್ಧ ದೇಹವನ್ನು ಭೂಗರ್ಭದೊಳಿರಿಸಿ ಉಳಿದರ್ಧ ದೇಹವನ್ನು ಸಕಲಾಂಗಗಳದೆನಿಸಿ ತ್ರಿಕರಣಂ ಶುದ್ಧಿಯಂ ನೇಯ್ದು ದೇವಾಂಗನೇರ ಅಂಗವನ್ನು ಮುಚ್ಚಿದ ದೇವಲ ಮಹರ್ಷಿ ಇವನು.
ಕೇಳಿದ್ರಲ್ಲ ದೇವಾಂಗ ಮಹರ್ಷಿ ಶ್ಲೋಕ ಹೆಂಗಿತ್ತು? ಚಂದ ಇತ್ತಲ್ಲ? ಓಕೆ. ನಿಮ್ಮ ಮನೇಲಿ ಅಂದ್ರೆ ಈವ್ನಿಂಗ್ ಏನು ತುಳಸಿ ಲಗ್ನ ಮಾಡ್ತಿರಲ್ಲ, ಆವತ್ತಿಗೆ ಹೇಳಿಸ್ರಿ ಅಂತ ಹೇಳ್ತೀನಿ. ಅಂದ್ರೆ ಇವತ್ತು ತುಳಸಿ ಲಗ್ನನೂ ಐತಿ, ಮತ್ತು ಇದು ಪ್ರತಿ ವರ್ಷ ಎರಡೂ ಕೂಡ ಬಂದ್ಬಿಡತ್ತ. ದೇವಲ ದೇವಾಂಗ ಮಹರ್ಷಿದು ಅವತ್ತು ಮೆರವಣಿಗೆ ಇರುತ್ತೆ ನಮ್ಮ ಕೆರೂರದೊಳಗೆ. ಮತ್ತು ತುಳಸಿ ಲಗ್ನನ ಈವ್ನಿಂಗು ಮಾಡ್ತಾರೆ, ಮಾರ್ನಿಂಗು ಮಾಡ್ತಾರೆ, ಅದ್ರದ್ದೇನು ಸಮಸ್ಯೆ ಇಲ್ಲ. ಓಕೆ, ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಕೇಳತ್ತೀನಿ. ಹರಿ ಓಂ ಶ್ರೀ ಹರಿ ವಾಸುದೇವ. Thanks for watching. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳತ್ತೀನಿ. ಮತ್ತು ನಮ್ಮ ವೀರೇಂದ್ರ ಸ್ವಾಮಿಯವರು ಹೇಳಿದ್ದಕ್ಕೆ ಅವ್ರಿಗೂ ಒಂದು ಧನ್ಯವಾದಗಳು. ಓಕೆ, ಹರಿ ಓಂ.